ಯುವ ಜನೋತ್ಸವದಲ್ಲಿ ಘೋಷಣೆ ಕಾರ್ಯಕ್ರಮಕ್ಕಾಗಿ ಬಂದಿದ್ದಿದ್ದು. ದಾಂಡೇಲಿನಲ್ಲಿ ಯಾವಾಗೂ ಫ್ರೆಂಡ್ಸ್ ಜೊತೆ ಮಾಡಿದ್ದಿದ್ದು. ಬಟ್ ಅವಾಗೇನಂದರೆ ಅವರೇ ಎಲ್ಲ ಮಾಡ್ತಿದ್ರು, ನಾವು ಜಸ್ಟ್ ಕುತ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ಬಟ್ ಇವತ್ತು ಆ್ಯಕ್ಚುಲಿ ರಾಫ್ಟಿಂಗಲ್ಲಿ ಹೆಂಗೆ ಮಾಡ್ತೀವಿ ನಾವು, ಅದನ್ನು ನಾವು ಏನೇನಕ್ಕೆ ಯೂಸ್ ಮಾಡ್ತೀವಿ, ಒಂದು ವೇಳೆ ಅದೇನಾದ್ರು ಪಂಚರ್ ಆದರೂ ನಾವು ಹೆಂಗೆ ಸೇವ್ ಆಗಿ ಬರಬೇಕು, ಅದನ್ನೆಲ್ಲ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ಕೊಟ್ರು. ಸೊ ಬರೀ ಎಂಜಾಯ್ ಅಷ್ಟೇ ಮಾಡಿದ್ದಲ್ಲ, ಏನೋ ಒಂದು ಹೊಸದು ಕಲ್ತ್ವಿ ಅನ್ನೋ ಫೀಲಿಂಗು ಇದೆ. So thanks to the government for ಮೂರು ಥರ ರಾಫ್ಟಿಂಗ್ನ ನಾವು ಯೂಸ್ ಮಾಡ್ತೀವಿ. ಒಂದು ಎಂಜಾಯ್ಮೆಂಟ್ಗೆ, ಮತ್ತು ಒಂದು ಸೇಫ್ಟಿಗೆ, ಮತ್ತು ಇನ್ನೊಂದು ಟ್ರೈನಿಂಗಿಗೆ. ಈ ರೀತಿ ನಾವು ಯೂಸ್ ಮಾಡಿದಾಗ ಅದೇನಾಗುತ್ತೆ ಅಂದರೆ, ಇನ್ ಕೇಸ್ ಪಂಚರ್ ಆದ್ರೂ ಅದಕ್ಕೆ ಅವ್ರು ಹೇಳಿದ್ದಾರೆ ಏನೇನು ಪ್ಲೇಸಸ್ ಇದೆ ಅಂತ, ಅದನ್ನ ಇಟ್ಕೊಂಡು ಮೇಲೆ ಬರಬೇಕಂತ.
ಹ್ಮ್ ಹ್ಮ್ ಹ್ಮ್.
ನಾವು ಆ್ಯಕ್ಚುಲಿ ಘೋಷಣೆ ಅಲ್ಲ, ಒಂದೇ ಸ್ಪೀಕರ್ ನಾವು ಸೆಲೆಕ್ಟ್ ಆಗೋದು. ಬಟ್ ಇಲ್ಲಿ ಬಂದು ಫ್ರೆಂಡ್ಸ್ ಆಗಿ ಒಂದು ಹತ್ತು ಜನ ಬಂದಿದ್ದೇವೆ. ತುಂಬ ಎಂಜಾಯ್ ಮಾಡಿದ್ವಿ ಸರ್. ಯಾಕಂದರೆ ಜಸ್ಟ್ ನಾವು ನಾವಾಗ ನಾವೇ ಮಾಡಿದ್ವಿ ಅಲ್ಲ, ನಾವಾಗ ನಾವು ಮಾಡಿದಾಗಲೇ ಅದು ರಿಯಲ್ ಎಂಜಾಯ್ಮೆಂಟ್ ಏನಂತ ಗೊತ್ತಾಗೋದು. ಇಷ್ಟು ದಿನ ಬರೀ ಬೇರೆಯವ್ರು ಮಾಡ್ದಾಗ ನೋಡ್ರಿ, ಈ ಸತಿ ಅವ್ರು ನಮ್ಗೆ ಹೇಳ್ಕೊಟ್ಟಿದ್ದಾರೆ ಹೆಂಗೆ ಮಾಡ್ಬೇಕಂತ. ಸೊ ಅದೇ ಖುಷಿ. ಯುವ ಜನೋತ್ಸವ ಎಂಜಾಯ್ಮೆಂಟ್ ಜೊತೆಗೆ ಒಂದು ಕಾಂಪಿಟೇಷನ್ನು ಇತ್ತು. ಸೊ ನಿನ್ನೆ ನಾವು ಕಾಂಪಿಟೇಷನ್ ಮುಗಿಸ್ಕೊಂಡು ಇವತ್ತು ತುಂಬ ಎಂಜಾಯ್ ಮಾಡ್ತಿದ್ದೀವಿ. ಒಂದು ವಸತಿ ಇರ್ಬೋದು, ಫುಡ್ ಇರ್ಬೋದು, ಎಲ್ಲ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿ ಐ ಪಿ ಟ್ರೀಟ್ಮೆಂಟ್ಸೇ ಸಿಕ್ತು.
ರಾಷ್ಟ್ರೀಯ ಯುವಜನೋತ್ಸವವನ್ನು ಮೊದಲನೇ ಬಾರಿಗೆ ಸ್ಟೇಟ್ ಲೆವೆಲಲ್ಲಿ ಇಷ್ಟು ಭವ್ಯವಾಗಿ ಇಲ್ಲಿ ಆಚರಿಸ್ತಾ ಇದ್ದಾರೆ. ಈ ಹಿಂದೆ ನಾವು ನೋಡಿದಾಗ ರಿವರ್ RAFTING ಅಥವಾ ಅಡ್ವೆಂಚರ್ ಸ್ಪೋರ್ಟ್ಗಳನ್ನು ಕೇವಲ ನ್ಯಾಷನಲ್ ಲೆವೆಲಲ್ಲಿ ಇಟ್ಟಿದ್ರು. ಹೋದ ಎರಡು ವರ್ಷದ ಹಿಂದೆ ಹುಬ್ಳಿ ಧಾರವಾಡದಲ್ಲಿ ನ್ಯಾಷನಲ್ ಯೂತ್ ಫೆಸ್ಟಿವಲ್ ಅನ್ನು ಮಾಡಿದಾಗ ಅಡ್ವೆಂಚರ್ ಸ್ಪೋರ್ಟ್ಸ್, ಕಯಾಂಕಿಂಗ್ ಅನ್ನು ಇಟ್ಟಿದ್ರು. ಆದರೆ first time in the history, what we can say, adventure ಸ್ಪೋರ್ಟನ್ನು ಇಟ್ಟಿದ್ದಾರೆ. ಮತ್ತು ಆಸ್ ಅ ಲೇಮ್ಯಾನ್ ಆಗಿ ನಾವು ನೋಡಬೇಕಾದ್ರೆ ಇದೊಂದು ಎಂಟರ್ಟೈನ್ಮೆಂಟ್ಗೆ, ಮೋಜಿಗೆ, ಮಸ್ತಿಗೆ ಅಂತ ನಾವು ಅನ್ಕೊಳ್ತೀವಿ ವಾಟರ್ ಸ್ಪೋರ್ಟ್ಸನ್ನು. ಅಷ್ಟೇ ಅಲ್ಲದೆ ಇದರ ಮಹತ್ವ ಏನು, ಏನಾದರೂ ನ್ಯಾಚುರಲ್ ಕೆಲಾಮಿಟೀಸ್ ಆದಾಗ ಇದನ್ನು ಹೇಗೆ ಬಳಸ್ಕೊಂಡು ಜನರನ್ನು ಕಾಪಾಡ್ತಾರೆ, ಫುಡ್ಡನ್ನು ಹೇಗೆ ಪ್ರೊವೈಡ್ ಮಾಡ್ತಾರೆ ಅಂತ ನಮಗೆ ಬ್ರೀಫಿಂಗ್ ಮಾಡಿದ್ರು. ಈ ಯುವಜನೋತ್ಸವದಲ್ಲಿ ಎಲ್ಲ ಜಿಲ್ಲೆಗಳಿಂದ ಗೆದ್ದ ಸ್ಪರ್ಧಿಗಳು, ಜಿಲ್ಲೆಯಲ್ಲಿ ಪ್ರಥಮ ಬಂದವರು ನಾವು ಸ್ಟೇಟ್ ಲೆವೆಲಿಗೆ ಬಂದಿದ್ದೀವಿ. ಈ ಎರಡು ದಿನ ನಡೆಯೋ ಯುವಜನೋತ್ಸವದಲ್ಲಿ ಡಿಕ್ಲಮೇಷನ್ ಆಗಲಿ, ಜಾನಪದ ಗೀತೆ, ನೃತ್ಯಗಳಲ್ಲಾಗಲಿ, ಇದರಲ್ಲಿ ಗೆದ್ದವರು ಟಾಪ್ ಒನ್ ಅನ್ನ ನ್ಯಾಷನಲ್ಸಿಗೆ ಕಳಿಸ್ತಾರೆ. ಅಂದರೆ ಹತ್ತು ಹನ್ನೊಂದನೇ ತಾರೀಕು ಭಾರತ್ ಮಂಟಪಂ ಡೆಲ್ಲಿನಲ್ಲಿ ನಡೀತಾ ಇದೆ. ನಾವುಗಳು ಯಾರು ಗೆಲ್ತೀವೋ ನಮ್ಮನ್ನು ಸ್ಟೇಟ್ ರೆಪ್ರೆಸೆಂಟೇಟಿವ್ ಅಂತ ಹೇಳಿ ಘೋಷಣೆ ಮಾಡಿ ನಾವು ನ್ಯಾಷನಲ್ಸ್ಗೆ ಹೋಗಿ ನಮ್ಮ ಸ್ಟೇಟನ್ನು ಪ್ರತಿನಿಧಿಸ್ತೀವಿ. ಈ ಒಂದು ಎಂಟೈರ್ ಎನ್ವಿರಾನ್ಮೆಂಟ್ ಅನ್ನ ಇಷ್ಟು ಸ್ಮೂತ್ ಆಗಿ, ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಕ್ಕೆ we are thankful to the Government of Karnataka ಮತ್ತು ದಾವಣಗೆರೆ.
ಈಗ
ಬಹಳ ಚೆನ್ನಾಗಿ ಮಾಡಿದ್ವಿ. ನಮಗೆ RAFTING ಮಾಡೋಕ್ಕಿಂತ ಮುಂಚೆ ಒಂದು ಬ್ರೀಫಿಂಗ್ ಇತ್ತು, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು. Because ನಾವು ಇದನ್ನು ಎವ್ರಿ ಡೇ ನಾವು ಮಾಡೋದಿಲ್ಲ, we are not into sports. ನಮಗೊಂದು ಆಸ್ ಅ ಫ್ರೆಷರ್ ಆಗಿ ಪ್ರಾಡಜಿ ಲೆವೆಲಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟು ಚೆನ್ನಾಗಿ ಮಾಡಿದ್ರು. ಇವತ್ತು ಕೇವಲ RAFTING ಅಷ್ಟೇ ಇಲ್ಲ, ನಿನ್ನೆಯ ಕಾನ್ಸರ್ಟ್ ಆಗಲಿ ಅಥವಾ ಕಂಪ್ಲೀಟ್ ನಮ್ಮನ್ನು ಹೇಗೆ ಬ್ರೀಫ್ ಮಾಡಿದ್ರು, everything was to the mark.